Guys, ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಈ ಥರದೊಂದು ನೋಟಿಫಿಕೇಷನ್ ತೋರಿಸ್ತಾ ಇರುತ್ತೆ. Get the channel support to succeed on YouTube. The YouTube creator community gives you creation best practices, exclusive resources and product boot camps. Join the community for community to start growing ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಅಪ್ಲೈ now ಮತ್ತು ಡಿಸ್ಮಿಸ್ ಅಂತ ಇದೆ. ಸೊ ನಾನು ಇದನ್ನು ಸಿಸ್ಟಮಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ನೀವು ಸಿಸ್ಟಮ್ ಇಲ್ಲ ಅಂತಂದರೆ ಮೊಬೈಲಲ್ಲಿ ವೈ ಟಿ ಸ್ಟುಡಿಯೋ ಆ್ಯಪಲ್ಲೂ ಕೂಡ ಈ ಥರ ತೋರಿಸ್ತಾ ಇರುತ್ತೆ. ಸೊ ಇಲ್ಲಿ ಅಪ್ಲೈ now ಅಂತಿದೆ ನೋಡಿ, ಅಪ್ಲೈ now ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ನೋಡಿ ಗೈಸ್, ಸೊ ನೀವು ಅಲ್ಲಿ ಅಪ್ಲೈ now ಅಂತ ಕೊಟ್ಟ ತಕ್ಷಣ ಈ ಒಂದು ಪೇಜ್ ಬರುತ್ತೆ. ಮೊಬೈಲಲ್ಲಿ ಕೊಟ್ಟರು ಹಿಂಗೆ ಬರುತ್ತೆ ನಿಮಗೆ. ಸೊ ಈ ಒಂದು ಪೇಜಲ್ಲಿ ತುಂಬ ವಿಷಯಗಳು ಇಲ್ಲಿದೆ. ನಾನು ಹೇಳ್ತೀನಿ ಇದು ಯಾಕೆ ನಿಮಗೆ ಈ ಥರ ಬಂದಿದೆ ಅನ್ನೋದೆಲ್ಲವೂ ಕೂಡ ಹೇಳ್ತೀನಿ. ನೋಡಿ, ಇಲ್ಲಿ Express your interest in the YouTube creator community ಅಂತ ಇದೆ. ಸೊ ಇಲ್ಲಿ ನಿಮಗೆ ಯೂಟ್ಯೂಬ್ ಅವರು ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ದಾರೆ, ಆಯಿತಾ? ಅವ್ರದ್ದು ಒಂದು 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 ಪ್ರೋಗ್ರಾಮ್ ಇರುತ್ತೆ, ಒಂದು ಪ್ರೋಗ್ರಾಮ್ ಇಟ್ಕೊಂಡಿರ್ತಾರೆ ಅವರು. ಒಂದಿಷ್ಟು ಜನ ಯೂಟ್ಯೂಬರ್ಸ್ಗಳಿಗೆ ಅದನ್ನು ಸೆಲೆಕ್ಟ್ ಮಾಡಿ ಅಂಥ ಯೂಟ್ಯೂಬರ್ಸ್ಗಳಿಗೆ ಕೆಲವು ಆ್ಯಕ್ಸೆಸ್ಗಳನ್ನ ಕೊಡ್ತಾರೆ. ಸೊ ಇದು ಮೇ ಈ ಥರ ನಿಮ್ಮ ನೋಟಿಫಿಕೇಷನ್ ತೋರಿಸಿದೆ ಅಂತಂದರೆ ಸೊ ನೀವು ನೀವು ಅದೃಷ್ಟ ಮಾಡಿದ್ದೀರಾ ಅಂತ ಅರ್ಥ ಆ್ಯಕ್ಚುಲಿ. ಸೊ ಇದು ನನ್ನ ವ್ಲಾಗ್ ಚಾನಲ್ಗೆ ಬಂದಿದೆ, ನನ್ನ lucky likesh yash ಚಾನಲ್ಗೆ ಇದು ಬಂದಿಲ್ಲ, ವ್ಲಾಗ್ ಚಾನಲ್ಗೆ ಬಂದಿರೋದು ಇದು ಮೆಸೇಜು. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, fill out the form below to express your interest in the YouTube creator community experience. Here what you can expect from the YouTube creator community. ಇದರಿಂದ ನಿಮ್ಗೆ ಏನು ಪ್ರಯೋಜನ ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, first one product and creation best practices. So ಅವ್ರದ್ದು ಯೂಟ್ಯೂಬ್ ರಿಲೇಟೆಡು, ಸೊ ನಿಮಗೆ ಒಂದು ಟ್ಯುಟೋರಿಯಲ್ಸ್ಗಳನ್ನ ಮಾಡ್ತಾರೆ ನಿಮಗೋಸ್ಕರ ಅಂತಲೇ, ಆಯಿತಾ? ಆಮೇಲೆ access to exclusive workshop and events. So ಯೂಟ್ಯೂಬಲ್ಲಿ ಏನೇ ಒಂದು ಈವೆಂಟ್ಸ್ಗಳು ಮಾಡ್ತು ಅಂತಂದರೆ ನಿಮ್ಮನ್ನು ಫಸ್ಟು ಕರೀತಾರೆ ಗೈಸ್. ಸೊ ನೋಡಿ, ಇದು ನಿಮಗೆ ದೊಡ್ಡ ಬೆನಿಫಿಟ್ ಇದೆ. ಸೊ ಯೂಟ್ಯೂಬ್ ಈವೆಂಟ್ಸ್ಗಳನ್ನ ಮಾಡಿದ್ರೆ ನೀವು ಅಟೆಂಡ್ ಮಾಡ್ಬೋದು. ಅದಾದಮೇಲೆ network of like minded creators. So ನಿಮ್ಮ ನಿಮಗೆ ಒಂದು ನೆಟ್ವರ್ಕ್ ಬೆಳೆಯುತ್ತೆ. ಸೊ ಯಾಕೆಂತಂದರೆ ತುಂಬ ಜನ ಯೂಟ್ಯೂಬರ್ಸ್ಗಳನ್ನ ಸೆಲೆಕ್ಟ್ ಮಾಡಿ ಅವ್ರಿಗೂ ಕೂಡ ಇದೊಂದು ಆಪ್ಷನ್ ಕೊಟ್ಟಿರ್ತಾರೆ ಯೂಟ್ಯೂಬ್ ಕ್ರಿಯೇಟರ್ ಕಮ್ಯುನಿಟಿ ಒಳಗೆ. ಸೊ ಅವಾಗ ನಿಮಗೂ ಕೂಡ ಒಂದು ಲೈಕ್ ನೆಟ್ ನೆಟ್ವರ್ಕ್ ಬೆಳೆಯುತ್ತೆ. ಅದಾದಮೇಲೆ early access to tools and features. ಯೂಟ್ಯೂಬಲ್ಲಿ ಏನೇ ಫೀಚರ್ಸ್ಗಳು ಬಂದರೂ ಅದು ನಿಮಗೆ ಫಸ್ಟು ಸಿಗುತ್ತೆ, ಆಯಿತಾ? ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ನೀವು ಯಾವ ಫೀಚರ್ ಬಂದಿದೆ ಹೊಸದಾಗಿ ಅನ್ನೋದನ್ನ ನಿಮಗೆ ಫಸ್ಟು ಗೊತ್ತಾಗುತ್ತೆ. ಸೊ ಓಕೆ, ಇದಿಷ್ಟು ಬೆನಿಫಿಟ್ಸ್ಗಳು ಸಿಗುತ್ತೆ ನೋಡಿ. ಸೊ ಇಲ್ಲಿ ಇವಾಗ ಇದಕ್ಕೆ ನೀವು ಅಪ್ಲೈ ಮಾಡಬೇಕು ಅಂತಂದರೆ ನಿಮ್ಗೆ ಆ ಥರದೊಂದು ಮೆಸೇಜ್ ಬಂದಿರಬೇಕು ಅಪ್ಲೈ ನಾವು ಅಂತ. ಬಂದ ಮೇಲೆ ನಿಮ್ಗೆ ಇಲ್ಲಿ ಒಂದು ಫಿಲ್ ಮಾಡೋದಕ್ಕೊಂದು ಫಾರ್ಮ್ ಬರುತ್ತೆ ನೋಡಿ. ಇಲ್ಲಿ ಫಸ್ಟ್ ನೇಮು, ನಿಮ್ಮ ಒಂದು ಫಸ್ಟ್ ನೇಮ್ ಏನಿದೆ ಅದನ್ನು ನೀವು ಇಲ್ಲಿ ಹಾಕಬೇಕು. ಅದಾದಮೇಲೆ ಲಾಸ್ಟ್ ನೇಮು, ಲಾಸ್ಟ್ ನೇಮ್ ಏನಿದೆ ಅದನ್ನು ಹಾಕಬೇಕು. ಆಮೇಲೆ ನಿಮ್ಮ ಇಮೇಲ್ ಅಡ್ರೆಸ್ಸು, ಇಲ್ಲಿ ನೀವು ಯಾವ ಇಮೇಲ್ ಅಡ್ರೆಸ್ ಹಾಕಬೇಕು ಅಂತಂದರೆ ನಿಮಗೆ ಮೆಸೇಜ್ ರಿಸೀವ್ ಆಗಿರುತ್ತಲ್ಲ, ಆಯಿತಾ, ಈ ಯೂಟ್ಯೂಬ್ ಚಾನಲ್ಗೆ ಆ ಒಂದು ಇಮೇಲ್ I ಡಿನೇ ಹಾಕಬೇಕಾಗುತ್ತೆ. ಸೊ ಒಂದೊಂದ್ಸಲ ಅದೇ ಆಟೋಮೆಟಿಕಲಿ ತಗೊಂಡಿರುತ್ತೆ. ಅದಾದಮೇಲೆ ಇಲ್ಲಿ ಫೋನ್ ನಂಬರ್, ನಿಮ್ಮ ಒಂದು ಫೋನ್ ನಂಬರ್ನ ಎಂಟ್ರಿ ಮಾಡಬೇಕು. ಓಕೆ, ಸೊ ಅದಾದಮೇಲೆ ಸೆಲೆಕ್ಟ್ ರೀಜನ್ ಅಂತ ಬರುತ್ತೆ. ಸೊ ನಿಮ್ಮ ಒಂದು ರೀಜನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಆಯಿತಾ? ಸೊ ಅದಾದಮೇಲೆ ಇಲ್ಲಿ please select the content category that you your channel most closely matches. So ನಿಮ್ಮ ಒಂದು ಚಾನಲ್ಲು ಯಾವ ಕ್ಯಾಟಗರಿಗೆ ಬರುತ್ತೆ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಸೊ ಈಗ ನಾನು ಇದು ಒಂಥರ ವ್ಲಾಗ್ ಚಾನಲ್ಲು, ಸೊ ನಾನು Lifestyle and entertainment select ಮಾಡ್ಕೋಬೋದು. ಇದೇ ಬೆಸ್ಟು. ಅಂದರೆ ನಿಮ್ಗೇನು ಪರ್ಫೆಕ್ಟಾಗಿ ಸಿಕ್ಕಿರಲ್ಲ ಇಲ್ಲಿ, ಈ ನಿಮ್ಗೆ ಯಾವ್ದು ಸೆಲೆಕ್ಟ್ ಮಾಡಬೇಕು ಅಂತ, ಅದ್ರ ರಿಲೇಟೆಡ್ ಆಗಿರೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಇದನ್ನೇ ಸೆಲೆಕ್ಟ್ ಮಾಡ್ಕೋತೀನಿ, ಆಯಿತಾ? ಸೊ ಅದಾದಮೇಲೆ ಇಲ್ಲಿ ಬಾಕ್ಸ್ ಇದೆ, ಇದನ್ನು ಟಿಕ್ ಮಾಡಿ ಇಲ್ಲಿ ನೀವು ಸಬ್ಮಿಟ್ ಮಾಡಬೇಕು. ಸೊ ನೋಡಿ, ಇಲ್ಲಿ ನಮಗೆ ರಿಲಿಜನ್ ಬಂದು ಹಿಂದೂ. ಸೊ ಇಲ್ಲಿ ಹಿಂದೂ ಆಪ್ಷನ್ ಇಲ್ಲ, ಅದಕ್ಕೋಸ್ಕರ ಏಷಿಯಾ ಅಂತಿದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಅದಾದಮೇಲೆ ಕಂಟ್ರಿ ಇಂಡಿಯಾ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಕಂಟ್ರಿ ಆಪ್ಷನ್ ಬರುತ್ತೆ ನಿಮಗೆ. ಅದಾದಮೇಲೆ ಲ್ಯಾಂಗ್ವೇಜ್ ಕೇಳುತ್ತೆ. ಸೊ ಇಲ್ಲಿ ಲ್ಯಾಂಗ್ವೇಜು kannada ಇಲ್ಲ, ಆಯಿತಾ? ಸೊ ನೀವು ಯಾವುದು ಕಂಫರ್ಟಬಲ್ ಆಗಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ಇದೆಲ್ಲ ಫಿಲ್ ಮಾಡಿ. ಸೊ ಇವಾಗ ನಾನು ಸಬ್ಮಿಟ್ ಕೊಡ್ತಾ ಇದ್ದೀನಿ, ಆಯಿತಾ? ಸೊ ಈಗ ಸಬ್ಮಿಟ್ ಕೊಟ್ಟಾಗ ಏನು ಬರುತ್ತೆ ನಾವು ನೋಡೋಣ. ಒಂದು ಸೆಕೆಂಡ್ ಇರಿ. ನೋಡಿ, so "Your email has been sent" ಅಂತ ಬರುತ್ತೆ. "Thank you for applying YouTube Creator Community. Please note the spots in the YouTube community are limited and community partner managers will be reach out to accepted creators by the end of April." ಅಂದರೆ ಸೊ ಈಗ ನೀವು ಏನು ಅಪ್ಲೈ ಮಾಡಿದ್ದೀರಾ ಅದು ಅವ್ರಿಗೆ ಮೇಲ್ ಹೋಗಿರುತ್ತೆ. ಸೊ ಅದಾದಮೇಲೆ ಈ ಒಂದು ಕ್ರಿಯೇಟರ್ ಕಮ್ಯುನಿಟಿ ಏನಿದೆ ಇದು ಲಿಮಿಟೆಡ್ ಪೀಪಲ್ಸಿಗೆ ಮಾತ್ರ ಇದೆ. ಸೊ ಇದರಲ್ಲಿ ನಿಮ್ಮದು ಸೆಲೆಕ್ಟ್ ಆದರೂ ಆಗ್ಬೋದು, ಸೆಲೆಕ್ಟ್ ಆಗದೇನೂ ಕೂಡ ಇರ್ಬೋದು. ನೈಂಟಿ ಪರ್ಸೆಂಟ್ ಸೆಲೆಕ್ಟ್ ಆಗುತ್ತೆ. ಸೊ ಅದಾದಮೇಲೆ ನಿಮಗೊಂದು ಕಮ್ಯುನಿಟಿ ಪಾರ್ಟ್ನರ್ ಮ್ಯಾನೇಜರ್ನ ಕೊಡ್ತಾರೆ ನಿಮ್ಮ ಒಂದು ಅಕೌಂಟ್ಗೆ. ಅದಾದಮೇಲೆ ಸೊ ಇಲ್ಲಿ ಅವ್ರು ಹೇಳಿದ್ದಾರೆ ಈ ಏಪ್ರಿಲ್ ಒಳಗಡೆ ಸೊ ನಿಮಗೆ ಯಾರಾದರೂ ಒಬ್ಬರನ್ನ ಮ್ಯಾನೇಜರ್ನ ಆ್ಯಡ್ ಮಾಡ್ತಾರೆ. ಸೊ ಇದರಿಂದ ನಿಮಗೆ ನಿಮ್ಮ ಚಾನಲ್ಗೆ ಒಬ್ಬರು ಮ್ಯಾನೇಜರ್ ಸಿಗ್ತಾರೆ. ಅದರಿಂದ ನಿಮ್ಮ ಚಾನಲ್ ಗ್ರೋ ಮಾಡೋದಕ್ಕೆ ಅವರು ಟಿಪ್ಸ್ಗಳೆಲ್ಲ ಕೊಡ್ತಾ ಇರ್ತಾರೆ, ಅಪ್ಡೇಟ್ಸ್ಗಳೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ವೆಯ್ಟ್ ಮಾಡಿ. ಸೊ ಇವಾಗ ಏನಾದರೂ ಮೇಲ್ ಏನಾದರೂ ಬಂದಿದೆ ಚೆಕ್ ಮಾಡೋಣ ಬನ್ನಿ ಹಂಗೆ. ಸೊ ಈ ಥರದೊಂದು ಮೆಸೇಜ್ ಬಂದಿದೆ, "We received your partner manager application" ಅಂತ. ಸೊ ಈಗ ಅದೇ ಅವರು ಚೆಕ್ ಮಾಡಿ ಏಪ್ರಿಲ್ ಒಳಗಡೆ ಅವರು ಅಪ್ಡೇಟ್ ಮಾಡ್ತಾರೆ ನಮಗೆ. ಸೊ ಈ ಥರ ನೀವು ಅಪ್ಲೈ ಮಾಡ್ಬೋದು.